Audio Jungle.
ಎಲ್ಲ ಸ್ಪಷ್ಟವಾಗಿ ನಾವು ಸೈದ್ಧಾಂತಿಕವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ವಿರೋಧ ಇದೆ. ಯಾವುದೇ ಕಾರಣಕ್ಕೂ ಹಿಂದುಳಿದ ವರ್ಗಗಳು ಮತ್ತೆ ಶೋಷಿತ ಸಮುದಾಯಗಳ ಪರ ಭಾರತೀಯ ಜನತಾ ಪಕ್ಷ ಇಲ್ಲ. ನಮ್ಮ ಹಿತವನ್ನ ಕಾಪಾಡ್ತಕ್ಕಂಥ ಏನಾದ್ರೂ ಒಂದು ಶಕ್ತಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಮತ್ತೆ ಅದನ್ನು ಪ್ರತಿನಿಧಿಸಿರ್ತಕ್ಕಂಥ dksuresh ಅವರಿಗೆ ನಾವು ಈ ಸಾರಿ ನಾವು ಬಹಳ ಅಂತರದಿಂದ ಬಹುಮತದಿಂದ ಗೆಲ್ಲಿಸಲೇಬೇಕಾಗ್ತದೆ, ನಾವು ಬಹಳ ಶ್ರಮ ಹಾಕ್ಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ಸಂದರ್ಭದಲ್ಲಿ ನಮ್ಮ ನಾನು ಮತ್ತೆ ಮತ್ತೆ ಈ ನಮ್ಮ ಶೋಷಿತ ಸಮುದಾಯಗಳ ಒಕ್ಕೂಟದ ಮುಖಂಡರುಗಳಿಗೆ ನಾವು ಎಷ್ಟು thanks ಹೇಳಿದ್ರು ಕಡಿಮೆನೆ. ಯಾಕಂದ್ರೆ ಅವರು ನೋಡಿ ಕಾಂತರಾಜ್ ವರದಿ ವಿಚಾರದಲ್ಲಿ ಬಹಳ ದೊಡ್ಡ ಒಂದು ಹೋರಾಟವನ್ನ ಮಾಡಿದ್ರು. ಇಡೀ ರಾಜ್ಯದಾದ್ಯಂತ ಸುತ್ತಲೂ ಇದೇ ರೀತಿ. ಅವ್ರಿಗೆ ಏನ್ ಲಾಭ ಅಂತಂದ್ರೆ ಏನ್ ಲಾಭ ಇಲ್ಲ ಅವ್ರಿಗೆ. ಅವರು ನೋಡಿ ನಿಷ್ಠೂರ ಕಟ್ಕೊಬೇಕು, ಏ ಇವರೆಲ್ಲ ಸುಮ್ಮನೆ ಅವರೇ, ಇವರೇ ಇವರೇ ರಾಮಚಂದ್ರಪ್ಪ ಶಂಕರ್ ಇವರೊಂದು ಗ್ಯಾಂಗ್ ಎದ್ಬಿಟ್ಟು ಇವರೆಲ್ಲ ಏನ ಎಲ್ಲ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅಂತೇಳಿ ಪ್ರಬಲ ಸಮುದಾಯಗಳು ಬಹಳ ಕಣ್ಣಿದೆ ಇವ್ರ ಮೇಲೆಲ್ಲ, ನಿಮ್ಗೆ ಗೊತ್ತಿದೆ ಇಲ್ಲೋ ಬಹಳ ಕಣ್ಣಿದೆ. ಆದ್ರೆ ಅವು ಯಾವನ್ನು ಕೂಡ ಲೆಕ್ಕಿಸದೆ ಇವತ್ತು ಒಂದು ಧೈರ್ಯವಾಗಿ ಇಡೀ ರಾಜ್ಯದಾದ್ಯಂತ ಸಂಚಾರ ಮಾಡಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹಳ ಒಂದು ಗಟ್ಟಿತನದಿಂದ ಎಷ್ಟೇ ಪ್ರತಿರೋಧ ಬಂದರೂ ಕೂಡ ಅದನ್ನ ಲೆಕ್ಕಕ್ಕಿಡದೆ ಎದೆಗುಂದದೆ ಆ ಶ್ರೀ ಇವತ್ತು ಮಂಜುನಾಥ್ ಅವ್ರ ಬಗ್ಗೆ ಬಹಳ ಜನ ಜನಾಭಿಪ್ರಾಯನ ರೂಪಿಸೋದು ಪ್ರಯತ್ನ ಬಹಳ ಮಾಡ್ತಾ ಇದ್ದಾರೆ. ಬಹಳ ಒಳ್ಳೆಯವರು, ಸಾವಿರಾರು ಜನನ ಲಕ್ಷಾಂತರ ಜನನ ಒಂದು ಜೀವ ಉಳಿಸಿದ್ದಾರೆ ಅವ್ರಿಗೆ. ಆಮೇಲೆ ಇವರು ಇವರೇನು ಇವರು ಕೆಟ್ಟ ಜನ, dkshivakumar ಇವರು ಡಕಾಯಿತರು, ಅವರೇನೋ ಬಹಳ ಒಳ್ಳೆಯವರು ಅಂತೇಳಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಬಿಂಬಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇವತ್ತು dksuresh ಅವರು ಅವರು ಏನು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಒಬ್ಬ ಪಂಚಾಯತಿ ಮೆಂಬರ್ ಅಂತ ಹೇಳಿದ್ರು dkshivakumar. ಪಂಚಾಯತಿ ಮೆಂಬರ್ಗೂ ಮೀರಿ ಅವರು ಎಲ್ಲ ಇವತ್ತು ನಗರಸಭೆಯಲ್ಲಿರ್ಲಿ ಪಂಚಾಯತಿಗಳಲ್ಲಿರ್ಲಿ ಅವರೇ ಬಂದು ಎಲ್ಲ ವಿಚಾರದಲ್ಲಿ ಒಳ್ಳೇದು ಕೆಟ್ಟದು ಏನಾಗ್ಬೇಕು ಈ ಅಭಿವೃದ್ಧಿಗೆ ಅಂತೇಳಿ ಬಹಳ ಅಭಿವೃದ್ಧಿ ವಿಚಾರದಲ್ಲಿ ಇಡೀ ರಾಷ್ಟ್ರದಲ್ಲೇನೆ ನಮ್ಮ ರಾಜ್ಯದಲ್ಲೇನೆ ಯಾರೂ ಸರಿಕಟ್ಟೋಕೆ ಸಾಧ್ಯ ಇಲ್ಲ dksuresh ಅವರು. ಹಾಗಾಗಿ ಇವತ್ತು ಒಂದು ಬಹಳ ವ್ಯವಸ್ಥಿತವಾದಂತಹ ಹುನ್ನಾರ ಪ್ರಯತ್ನ dksuresh ಅವ್ರನ್ನ ಸೋಲಿಸಬೇಕು ಅಂತ ನಡೀತಾ ಇದೆ. ಅದನ್ನ ಈ ಒಂದು ನಮ್ಮ ರಾಮನಗರ ಜಿಲ್ಲೆಯ ಸಮಸ್ತ ಹಿಂದುಳಿದ ವರ್ಗಗಳು, ಶೋಷಿತ ಒಕ್ಕೂಟಗಳು ಈ ಒಂದು ಹುನ್ನಾರವನ್ನ ಅವ್ರನ್ನ ಯಶಸ್ವಿ ಆಗಕ್ಕೆ ಅವಕಾಶ ಕೊಡಬಾರ್ದು. ಏನೇ ಕಷ್ಟ ಆಗ್ಲಿ ನಮ್ಮಲ್ಲಿರ್ತಕ್ಕಂಥ ಆಗ್ಲೇ ನಮ್ಮ ಜಯಣ್ಣ ಸಾರಿ ಶಂಕರ್ ಅವ್ರು ಹೇಳಿದ್ರು, ನಾವು ಇದ್ರ ಮೇಲೆ ಕುತ್ಕೋಬಾರ್ದೇನೋ ಗೋಡೆ ಮೇಲೆ ಕ್ಲಿಯರ್ ಆಗಿರ್ಬೇಕು, ಸ್ಪಷ್ಟವಾದಂತ ಒಂದು.